ಹಾಯ್ ಹಲೋ ಸ್ನೇಹಿತರೆ, ನನ್ನ ಹಳೆ ವೀಡಿಯೋಸಲ್ಲಿ ನೋಡಿದ್ದೀರಾ, ಬೇಲೂರಿಂದ ಚಾರ್ಮಾಡಿ ಘಾಟಿಗೆ ಬಂದಿರೋದು. ಈಗ ಚಾರ್ಮಾಡಿ ಘಾಟ್ ಅಂದರೆ ಅರ್ಧದಿಂದ ಸೀದಾ ಈಗ Dharmasthala ಹೋಗ್ತಿದ್ದೀವಿ. ಹೋಗೋ ದಾರಿ ಮಾತ್ರ ಸೂಪರ್ ಆಗಿದೆ. ಹೀಗೇ ಇರಬೇಕು ರೋಡ್. ಇಷ್ಟು ಮಾತ್ರ ಇದ್ರೆ ಆರಾಮಾಗಿ ಹೋಗ್ಬೋದು ನೋಡ್ರಿ. ಕೆಂಪು ಬಸ್ KSRTC. ಅವ್ರು ಏನ್ ಹೆಂಗಂದ್ರ ಹಂಗ್ ನುಗ್ಗಿಸ್ತಾ ಇರ್ತಾರೆ. ಆಹಾ, ಏನ್ ವ್ಯೂ ಗುರು, ಸೂಪರ್ ಆಗಿದೆ ವ್ಯೂ. ಏನಂದ್ರೆ ಒಂದ್ 10ರಿಂದ ಸಾಯಂಕಾಲದವರೆಗೂ ಸ್ವಲ್ಪ ಗಾಡಿಗಳು ಹೆವಿ ಹೆವಿ ಗಾಡಿಗಳು ಓಡಾಡ್ತವೆ, ನೋಡ್ಕೊಂಡು ಓಡಾಡ್ಬೇಕು. ಸ್ವಲ್ಪ ಯಾಮಾರಿದ್ರೆ ಗೊತ್ತಲ್ಲ, ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ ಹಂಗಾಗೋತೀವಿ, ಸೀದಾ ಕೆಳಗೆ ಹೊರ್ಟೋತೀವಿ. ಇವಾಗ ಹಿಂಗಿದೆ, ಈಗ ಹಿಂಗಿದೆ. ನಾವೇನಾದ್ರೂ ಮಳೆಯಲ್ಲಿ ಏನಾರ ಬಂದ್ರೆ ಈ ಕಡೆ ಎಲ್ಲ ನೋಡಿದಿರಾ, ಈ ಕಲ್ಬಂಡೆಗಳೆಲ್ಲ ನೋಡಿದ್ರ, ಅಲ್ಲೆಲ್ಲ ಸಖತ್ತಾಗಿ ನೀರು ಹರಿತಾ ಇರ್ತೈತೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ರೋಡ್ ಮಾತ್ರ ಚಿಂದಿ ಗುರು, ಚೆನ್ನಾಗೈತೆ ರೋಡ್, ಆರಾಮಾಗಿ ಹೋಗ್ಬೋದು. ಈ ವಿಡಿಯೋಸ್ ಎಲ್ಲ ರೆಕಾರ್ಡ್ ಮಾಡಿರೋದು ನನ್ನ ಮೊಬೈಲಲ್ಲಿ, MI Note 10 Pro ಆ ಮೊಬೈಲಲ್ಲಿ ವಿಡಿಯೋ ಮಾಡಿರೋದು. ವಿಡಿಯೋ ಮಾಡಿರೋ ಪುಣ್ಯಾತ್ಮ ಬಂದು ಪುನೀತ್ ಕುಮಾರ್ ಅಂತ ಹೇಳಿ, ಅವ್ರನ್ನೂ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಸ್ನೇಹಿತರೆ, ಇದು ಬಂದು ಒಂದೇ ದಿನದಲ್ಲಿ ನಮ್ಮೂರು Doddaballapura, Doddaballapura ದಿಂದ Dharmasthala, Dharmasthala ದಿಂದ ತಿರ್ಗಾ Doddaballapura, ಒಂದೇ ದಿನನೇ ನಾವು ಹೋಗಿ ಬಂದಿರೋದು ಇದು ಟ್ರಿಪ್ಪು. ಹಾಗಾಗಿ ನಮಗೆ ಜಾಸ್ತಿ ಟೈಮ್ ಇರಲಿಲ್ಲ ಬೇರೆ ಕಡೆ ಬೇರೆ ಪ್ಲೇಸಸ್ ನೋಡೋಕ್ಕಾಗಲಿ, ಯಾವ್ದನ ಫಾಲ್ಸ್ಗೆ ಹೋಗೋದಕ್ಕೂ ಟೈಮ್ ಇರಲಿಲ್ಲ. ಇಲ್ಲೇ Dharmasthala ದ ಹತ್ರ ಇರುಮೈ ಫಾಲ್ಸ್ ಅಂತ ಇದೆ, ಸಖತ್ತಾಗೈತೆ ರೀ. ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ಅದನ್ನು, ಅದು ಸಖತ್ತಾಗಿರ್ತೈತೆ. ಅವೆಲ್ಲ ನೋಡಲೇಬೇಕಾದಂಥ ಸ್ಥಳ ಅದು. ಯಾವಾಗಾದ್ರೂ ಆ ಕಡೆ ಹೋದಾಗ ವಿಡಿಯೋ ಮಾಡಾಕ್ತೀನಿ. ಒಟ್ನ ಬಿಸಿಲು ಮಾತ್ರ ಇಲ್ಲಿ ರೋಡಲ್ಲಿ ಅಬ್ಬಬ್ಬಬ್ಬ, ಬೇಡ ಬೇಡ.
ಇಲ್ಲಿ ವೆದರ್ ಹೆಂಗಿದೆ ಅಂದ್ರೆ ಸ್ವಲ್ಪ ಬಿಸಿಲು, ಇನ್ನೊಂದು ಸ್ವಲ್ಪ ಇದು ಇನ್ನೊಂದು 1.5-2 ಕಿಲೋಮೀಟರ್ ದೂರ ಹೋಗ್ತಿದ್ದಂಗೆನೆ ಫುಲ್ಲು ಮೋಡ ಕವಿದ ವಾತಾವರಣ, ಆ ಥರ ಹೋಗಿರ್ತೈತೆ ವೆದರು. ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ಸುಟ್ಟೋಗ್ತಾ ಇರ್ತೈತೆ ಅಂತ ಬಿಸಿಲು. ಯಪ್ಪ, ಇಂಥ ಪ್ಲೇಸಸ್ ಅಲ್ಲಿ ಹೋಗೋದೇ ಒಂದು ಮಜಾ. ನೆಕ್ಸ್ಟ್ ಶಿವಮೊಗ್ಗ ಪ್ಲಾನ್ ಮಾಡ್ಕೊಂತಿದೀವಿ ಟ್ರಿಪ್ಪು ಹೋಗೋದಕ್ಕೆ. ನೋಡೋಣ ಅಲ್ಲಿ ಏನೇನು ಪ್ಲೇಸಸ್ ಕವರ್ ಮಾಡ್ತೀವಿ ಎಲ್ಲ ಕವರ್ ಮಾಡಿ ನಿಮ್ಗೆಲ್ಲ ತೋರಿಸ್ತೀನಿ. Let's explore. Views ಮಾತ್ರ ಅಲ್ಟಿಮೇಟ್ ಗುರು, ಅಲ್ಟಿಮೇಟ್. ನಾವು ಯಾವಾಗಲೂ ಕಾರಲ್ಲಿ ಹೋಗಿದ್ದೀವಿ, ಬಸ್ಸಲ್ಲಿ ಹೋಗಿದ್ದೀವಿ, ಏನಂತ ಮಜಾ ಅಂತ ಅನ್ನಿಸ್ಲಿಲ್ಲ ಗುರು ಘಾಟ್. ಚಾರ್ಮಾಡಿ ಘಾಟ್ನ ನಾವು ಸವಿಬೇಕು ಅಂದ್ರೆ ಟೂ ವೀಲರ್ ಗಾಡಿಯಲ್ಲಿ ಬರಬೇಕು. ಗಾಡಿಯಲ್ಲಿ ಬಂದ್ರೆ ಅವಾಗ ನೀವು ಏನು ಆ ಫೀಲ್ ನಿಮ್ಗೆ ಗೊತ್ತಾಗೋದು, ಒಂಥರ ಫೀಲ್ ಅಂತಾರಲ್ಲ, ಆ ಫೀಲ್ ನಿಮ್ಗೆ ಗೊತ್ತಾಗೋದು. ನೋಡ್ರಿ, ಇದು ಡೌನು. ಇನ್ನ ಡೌನ್ ಇಳಿತಾ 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 ಕೈಯೆಲ್ಲ ಕಿವಿಯೆಲ್ಲ ಗುಯ್ ಅಂತ ಇರ್ತಿದೆ. ಕೆಲವರು ಈ ಘಾಟ್ ಸೆಕ್ಷನ್ ಅಲ್ಲಿ ವಾಮಿಟ್ ಜಾಸ್ತಿ ಮಾಡ್ಕೊಂಡ್ಬಿಡ್ತಾರೆ ಗುರು. ನಾವು ಹೋಗ್ಬೇಕಾದಾಗ ಎಷ್ಟೋ ಸತಿ ನೋಡಿದೀವಿ, ನಮ್ ಜೊತೆಗಳಲ್ಲಿ ಇರೋರು ಆಮ್ಲೆಟ್ ಹಾಕ್ತಾ ಇರ್ತಾರೆ. ನಮ್ಗೆಲ್ಲ ಇದೇನ್ ಲೆಕ್ಕ ಅಂದ್ರೆ ನಿಧಾನ ಹೋಗ್ತಾ ಇರ್ಬೇಕಷ್ಟೆ. ಘಾಟ್ ಸೆಕ್ಷನ್ ಅಲ್ಲಿ ನಾವು ನಿಧಾನ ನೋಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಸ್ಟ್ರೇಟ್ ರೋಡ್ ಇತ್ತು ಅಂದ್ರೆ ಫಾಸ್ಟಾಗಿ ಹೊಡೆದು ಬಿಡ್ಬೋದು. ಬಟ್ ಇಂಥ ಟೈಮಲ್ಲಿ ಇಂಥ ಕರ್ವ್ ಇರ್ತೈತಲ್ಲ, ಅಂತ ಕಡೆ ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಟರ್ನ್ ಮಾಡ್ಕೋಬೇಕು. ಯಾಕಂದ್ರೆ ಆಪೋಸಿಟ್ ಗಾಡಿಗಳು ಬರ್ತಾ ಇರ್ತವೆ, ಎಲ್ಲ ನೋಡ್ಕೊಂಡು ಟರ್ನ್ ತಗೋಬೇಕು. ಅದಕ್ಕಿಂತ ಮುಂಚೆ ಎಲ್ಲ ಚೆನ್ನಾಗಿ ಗಾಡಿ ಚೆನ್ನಾಗಿರ್ಬೇಕು ಮೇನ್. ಗಾಡಿ ಚೆನ್ನಾಗಿತ್ತು, ಬ್ರೇಕು, ಟೈರು, ಬ್ರೇಕು ಎಲ್ಲ ಪರ್ಫೆಕ್ಟ್ ಆಗಿತ್ತು ಅಂದ್ರೆ ಆರಾಮಾಗಿ ಹೋದ್ವಿ, ಆರಾಮಾಗಿ ಬರ್ತೀವಿ. ಇಲ್ಲ ಅಂದ್ರೆ ಗುರು ಯಪ್ಪ, ಬ್ರೇಕ್ ಇಲ್ಲ ಅಂದ್ರೆ ಗೊತ್ತಲ್ಲ, ಸೀದಾ. ಆರಾಮ್ಸೆ ಹೋಗೋದು, ಆರಾಮ್ಸೆ ಆರಾಮ್ಸೆ. ಇನ್ನೇನಿನ್ನೆಲ್ಲ ಫುಲ್ ಡೌನ್ ಗುರು, ಡೌನ್ ಹೋಗ್ತಾ ಇರ್ಬೇಕಷ್ಟೇ. ಅದೇ ಹೇಳಿಲ್ಲ, ಕಿವಿಯೆಲ್ಲ ಗುಯ್ ಅಂತ ಇರ್ತೈತೆ ಪಪ್ಪ. ಇಂಥ ಕಡೆ ಎಲ್ಲ ಹೋಗಿ ಬರ್ಬೇಕು.
ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಏನಾದರೂ ಇದ್ದರೆ ಕಾಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಇದಕ್ಕಿಂತ ಮುಂಚೆ ವಿಡಿಯೋ ಮಾಡಿರೋದು ನಮ್ಮ ಫ್ರೆಂಡ್ ಮಾಡೋನೆ. ಕರೆಕ್ಟಾಗಿ ನೋಡ್ರಿ, ಇವಾಗ ಆ್ಯಂಗಲ್ ಕರೆಕ್ಟಾಗಿದೆ. ಇದು ನಾನು ಹೇಳಿದ ಮೇಲೆ ಈ ಥರ ಈ ಆ್ಯಂಗಲಲ್ಲಿ ಹಿಡಿದಿರೋದು ಯಪ್ಪ ಪುಣ್ಯಾತ್ಮ. ಇಲ್ಲ ಅಂದಿದ್ದಿದ್ರೆ ಎಲ್ಲ ನೆಲನೇ ಕಾಣಿಸೋದು, ಆ ಥರ ಮಾಡಿದವನು. ಏನು ಮಾಡೋಕ್ಕಾಗಲ್ಲ. ಬಟ್ ಸೂಪರ್ ವ್ಯೂ ಮಾತ್ರ ಸೂಪರ್ ವ್ಯೂ ಗುರು. ಎಷ್ಟು ಕರುವು, ಎಷ್ಟು ಕರುವು ಗುರು, ಬಬ್ಬ. ಇನ್ನೊಂದು ನಾನೇನೋ ಒಂದು ಗೂಗಲಲ್ಲಿ ರಿಸರ್ಚ್ ಮಾಡಿದೆ. ಅದರಲ್ಲಿ ಏನು ಗೊತ್ತಾಯ್ತು ಅಂದರೆ, ಅದು ಒಂದು ಆ ಲೈನ್ ಓದ್ಬಿಡ್ತೀನಿ ನೋಡಿ. ಕೊಟ್ಟಿಗೆಹಾರದಿಂದ ಸ್ವಲ್ಪ ದೂರದಲ್ಲಿ ಒಂದು ಸಣ್ಣ ಗುಡ್ಡದ ಮೇಲೆ ಮಲಯಮಾರುತ ಎಂಬ ಅತಿಥಿ ಗೃಹವನ್ನು ಅರಣ್ಯ ಇಲಾಖೆಯವರು ನಿರ್ಮಿಸಿದ್ದಾರೆ. ಅದನ್ನು ದಂತಚೋರ ನರಹಂತಕ ವೀರಪ್ಪನ್ ವಿರುದ್ಧದ ಕಾರ್ಯಾಚರಣೆಯಲ್ಲಿ ತಮ್ಮ ಪ್ರಾಣವನ್ನು ತೊರೆದ ಅರಣ್ಯ ಇಲಾಖೆ ಅಧಿಕಾರಿ ದಿವಂಗತ ಶ್ರೀನಿವಾಸ್ ರವರ ನೆನಪಿಗಾಗಿ ನಿರ್ಮಿಸಲಾಗಿದೆ. ಈ ಅತಿಥಿ ಗೃಹದಿಂದ ಚಾರ್ಮಾಡಿ ಘಟ್ಟದ ಸಂಪೂರ್ಣ ಚಿತ್ರಣ ನೋಡಬಹುದಂತೆ. ನಮಗೂ ಗೊತ್ತಿಲ್ಲ ಗುರು, ನಾವೆಲ್ಲ <laughs> ಗೂಗಲಲ್ಲಿ ಹಿಂಗೆ ಸರ್ಚ್ ಮಾಡಿದೆ, ಏನೋ ಒಂದು ಸ್ವಲ್ಪ ಹೊಸ ಥರ ಅನ್ನಿಸ್ತು, ಅದಕ್ಕೆ ಎಲ್ಲ ಹೇಳಿದೆ ನಿಮಗೆ. ಹೌದಾ, ಇರ್ಬೋದಾ ನನಗೆ ಗೊತ್ತಿಲ್ಲ, ಬಟ್ ಕೊಟ್ಟಿದ್ದಾರೆ, ನಿಜ ಅನ್ಕೋಬೇಕಷ್ಟೇ ನಾವು. ಅಲ್ಲಿ ಹೋಗಿ ನೋಡಿದ್ರೆ ನಮಗೂ ಒಂದು ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ. ಇಲ್ಲಿ ಬರೋ ಬೆಟ್ಟಗಳು ಅಂದರೆ ಅಮೇರಿಕಲ್ಲು ಬೆಟ್ಟ, ಬಾಳೆಕಲ್ಲು ಬೆಟ್ಟ, ಕೊಡೆಕಲ್ಲು ಬೆಟ್ಟ, ಜೇನುಕಲ್ಲು ಬೆಟ್ಟ, ಎತ್ತಿನ ಭುಜ ಬೆಟ್ಟ. ಎತ್ತಿನ ಭುಜ ರೀ, ಅದು ಒಂದ್ಸತಿ ತೋರಿಸ್ತೀನಿ, ವಿಡಿಯೋ ಹಾಕ್ತೀನಿ ನೋಡ್ರಿ. ಯಾವಾಗ ನಾವು ಆ ಕಡೆ ಹೋದಾಗ ಒಂದು ವಿಡಿಯೋ ಹಾಕ್ತೀನಿ. ಸೂಪರ್ ಆಗಿದೆ ಎತ್ತಿನ ಭುಜ. ಬಟ್ ಜನ ಜಾಸ್ತಿ ಬರಬಾರ್ದು, ಜನ ಜಾಸ್ತಿ ಇರಬಾರ್ದು ಅಷ್ಟೇ. ಜನ ಜಾಸ್ತಿ ಇದ್ರೆ ಏನು ಗೊತ್ತಾ ಗುರು, ಫುಲ್ಲು ಕಸ, ನಮ್ಗೊಂಥರ ಹಿಂಸೆ ಆಗುತ್ತೆ ಅದು. ಸರಿ, ಇದನ್ನ ಬಿಟ್ಟು ಇನ್ನೊಂದು ದೀಪದ ಕಲ್ಲು ಬೆಟ್ಟ, ಶಿಶಿಲ ಬೆಟ್ಟ, ಇನ್ನೂ ಬೇಜಾನ್ ಬೆಟ್ಟಗಳವೆ.
ಇನ್ನೊಂದು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಚಿಕ್ಕಮಗಳೂರು ಜಿಲ್ಲೆಯನ್ನು ಬೆಸೆಯುವ ಮುಖ್ಯ ರಸ್ತೆಯೊಂದು ಚಾರ್ಮಾಡಿ ಘಾಟ್ ಅಲ್ಲಿ ಹಾದು ಹೋಗಿದೆ. ಅಂದ್ರೆ ಇದೇ ರೋಡೆ ಗುರು, ಇದೇ ರೋಡಲ್ಲೇ, ಇದೇ ರೋಡೆ ದಕ್ಷಿಣ ಕನ್ನಡ ಮತ್ತೆ ಚಿಕ್ಕಮಗಳೂರು ಜಿಲ್ಲೆ ಸೆಂಟ್ರ್ ಪಾಯಿಂಟ್ ರೋಡ್ ಇದು ಹೋಗ್ತಿರೋದು ನಾವು. ಏನು ರೈಟ್ ಸೈಡಲ್ಲಿ ನೋಡಿರೋದು ದೊಡ್ಡ ಪರ್ವತಗಳು, ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಫುಲ್ಲು ಹಾಳ ಗುರು. ಏನ್ ಬಿದ್ರೆ ಸೀದಾ ಹೊರಟೋದ್ವಿ ಕೆಳಗೆ. ಎಷ್ಟೊಂದ್ ಜನ ಮರ್ಡರ್ಗಳು ಮಾಡಿ ತಗೊಂಬಂದ್ ಬಾಡಿಗಳನ್ನೆಲ್ಲ ಇಲ್ಲಿ ಹಾಕವ್ರೆ. ವ್ಯೂಸ್ ಸೂಪರ್ ಆಗಿರ್ತದೆ. ಹೋಗ್ತಾ ಇರೋದು ಹೋಗ್ತಾ ಇರೋದು ಗುರು. ಕೊಟ್ಟಿಗೆಹಾರ ಸ್ಟಾರ್ಟ್ ಆದ್ರೆ ಚಾರ್ಮಾಡಿ ಗ್ರಾಮದವರೆಗೂ ಎಂಡ್ ಆಗಲ್ಲ ಗುರು ಇದು ಘಾಟು. ಸಖತ್ತಾಗೈತೆ, full curve, right left right left ಅಂತ ಇಳಿತಾ ಇರ್ಬೇಕು. ಇಳಿಸ್ತಾ ಇದ್ರೆ ಕಿವಿಗಳೆಲ್ಲ ಗುಯ್ ಅಂತ ಇರ್ತಾರೆ. ಆಮ್ಲೆಟ್ ಹಾಕೋರು ಹಂಗೆ ಹಾಕ್ಬಿಡ್ತಾರೆ. <laughs> ದೊಡ್ಡ ದೊಡ್ಡ ಬೆಟ್ಟಗಳು ಗುರು, ಅಬ್ಬಾ ಅಬ್ಬಾ ಅಬ್ಬಾ. ಎಷ್ಟೋ ಜಲಪಾತಗಳವೆ ಇಲ್ಲಿ. ಬರ್ತಾ ರೋಡ್ ಬರ್ತಾ ಘಾಟ್ ಸೆಕ್ಷನ್ ಅಲ್ಲಿ ವನ್ಯ ಮೃಗಗಳಿವೆ ಇಲ್ಲಿ. <laughs> ಹೀಗೆ ಫೋಟೋಶೂಟ್ ಮುಗಿಸ್ಕೊಂಡು ರೋಡ್ ಚೆನ್ನಾಗಿತ್ತು ಅಂತ ಹೇಳಿ ಫೋಟೋಶೂಟ್ಗೆ ಹಾಕಿದ್ವಿ ಇಲ್ಲಿ ಗಾಡಿನ. ಹೀಗೆ ಮುಂದೆ ಬಂದ್ರೆ ಅನ್ನಪೂರ್ಣೇಶ್ವರಿ ಹೋಟೆಲ್ ಇದು. ಇನ್ನು ಸ್ವಲ್ಪ ಮುಂದೆ ಹೋದ್ರೆ ರಜತಾದ್ರಿ ಗೆಸ್ಟ್ ಹೌಸ್ ಅಂತ ಒಂದು ಬರುತ್ತೆ. ರೋಡ್ಗಳೆಲ್ಲ ಚೆನ್ನಾಗಿದೆ, ಯಾಕೆಂದ್ರೆ ಈ ಕಡೆ ಎಲ್ಲ ಮಳೆಗಾಲದಲ್ಲಿ ಹೆವಿ ಮಳೆ ಬರ್ತಿದಲ್ಲ, ಸೊ ಅದರಿಂದ ಎಲ್ಲ ಕಾಂಕ್ರೀಟ್ ರೋಡು, ಆರಾಮ ಹೋಗ್ಬೋದು, ಎಲ್ಲೂ ಏನು ತೊಂದರೆ ಇಲ್ಲ. ವೆದರ್ ಮಾತ್ರ ಸುಟ್ಟೋಗ್ತೀವಿ, ಆ ತರ ಇದೆ ವೆದರ್. ನೋಡ್ರಿ ಈ ಜಂಕ್ಷನ್ ಬಂದ್ ನಮ್ಗೆ ಇಲ್ಲಿ ಇದು ಹೊಸ ರೂಟ್ ನಾವು ಬಂದಿರೋದು, ನಮಗೆ ಗೊತ್ತಿರಲಿಲ್ಲ ರೂಟು. ಹಂಗಾಗಿ ಇಲ್ಲಿ ಯಾರೋ ಅಣ್ಣವ್ರನ್ನ ಕೇಳಿದ್ವಿ, ಅವರು ರೈಟ್ ತಗೊಳ್ರಿ ಅಂತ ಹೇಳಿದ್ರು. ಇದು ಜಂಕ್ಷನ್ ಬಂದು ಧರ್ಮದೀಪ ಜಂಕ್ಷನ್ ಅಂತ ಇದು.
ಇಲ್ಲೇ ರೈಟಿಗೆ ತಗೊಳ್ರಿ, ಹಿಂಗೆ ಹೋಗ್ಬಿಟ್ರೆ ಧರ್ಮಸ್ಥಳ ಹೋಗ್ತೀರಾ ಅಂದರು. ನಮ್ಗೆ ಗೊತ್ತಿಲ್ಲ ಅಂದ್ರೆ ಇಲ್ಲಿ ಲೆಫ್ಟ್ ತಗೊಂಡು ಸೀದಾ ಹೊಲ್ಟೋಗ್ತಾ ಇದ್ವಿ. ಇನ್ನೂ ಯಾಕೆ ಬರಲಿಲ್ಲ, ಇನ್ನೂ ಯಾಕೆ ಬರಲಿಲ್ಲ ಅಂತ ಇನ್ನೊಂದು ಅವರ್ ಟೈಮ್ ವೇಸ್ಟ್ ಆಗಿರೋದು. ಅಣ್ಣವರು ತುಂಬ ಹೆಲ್ಪ್ ಮಾಡಿದ್ರು ನಮಗೆ. ಹಂಗೆ ತಿರುಗಿಸ್ಕೊಂಡು ರೈಟ್ ರೈಟ್ ಅಂತ ರೈಟ್ ಟರ್ನ್ ತಗೊಂಡು ಸ್ಟ್ರೈಟ್ ಧರ್ಮಸ್ಥಳ ಹೋದ್ವಿ. ರೋಡುಗಳು ಮಾತ್ರ ಗುರು, ಈ ಕಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ರೋಡು. ರೋಡುಗಳು ಮಾತ್ರ ಸೂಪರ್. ಕಡ್ಡಿ ಕಸ ಅವೆಲ್ಲ ಏನಿರಲ್ಲ ನೋಡ್ರಿ. ಅಲ್ಲಿಂದ ಬಂದ್ರೆ ಒಂದು 100 ಮೀಟರ್ ಅಷ್ಟೇ. 100 ಮೀಟರ್ಸ್ಗೆ ಧರ್ಮಸ್ಥಳ ರೀಚ್ ಆಗ್ತೀವಿ. ಬಂದ್ವಿ. Welcome to Dharmasthala, gateway of Dharmasthala. ಇಲ್ಲಿ ಬಂದಾಗ ಏನೋ ಒಂಥರ ಖುಷಿ ಗುರು. ಯಾಕಂದ್ರೆ ಫಸ್ಟ್ ಟೈಮು ಬೈಕಲ್ಲಿ ಬೆಳಗ್ಗೆ 4 ಗಂಟೆಗೆ ಬಿಟ್ಟು, ನಾವು 3:30ಗೆ ನಾವು ಬಿಟ್ಟಿದ್ದು, 3:30 4 ಗಂಟೆಗೆ ಬಿಟ್ಟಿದ್ದೆವು. ಇಲ್ಲಿ ಬರೋಷ್ಟೊತ್ತಿಗೆ 11:30 12 ಗಂಟೆ ಆಗೋಗಿದೆ. ಬಿಸಿಲು ಒಂದ್ ಮಾತ್ರ ಹೆವಿ ಬಿಸಿಲು ಗುರು. ಏನ್ ಬಿಸಿಲು, ಏನ್ ಈ ರೇಂಜಿಗೆ ಬಿಸಿಲು, ಶಬ್ಬಬ್ಬ. ಇಲ್ಲಿಗೆ ಬಂದ್ವಿ. ನಮ್ಮ ಚಾನಲ್ ಯಾರು ನೋಡ್ತಿದ್ರೆ, ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಏನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಬಟನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು. Thank you, bye ಗೆಳೆಯರೇ.